ಹಾಯ್ ಫ್ರೆಂಡ್ಸ್, ನಮಸ್ಕಾರ. N S K tech news Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋ ಯಾವ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗುತ್ತಂದರೆ, ಮೊದಲು ಪ್ರಸ್ತುತ ಡಿಗ್ರಿ ಓದ್ತಕ್ಕಂಥ ವಿದ್ಯಾರ್ಥಿಗಳು ತಾವು ಡಬಲ್ ಡಿಗ್ರಿ ಮಾಡ್ಕೊಳ್ಬೇಕಾದ್ರೆ, ಎಕ್ಸಾಂಪಲ್ ಈಗ ತಾವು ಬಿ ಕಾಮ್ ಓದ್ತಿರ್ತೀರ, ಬಿ ಎ ಕೂಡ ಕಂಪ್ಲೀಟ್ ಮಾಡ್ಕೊಳ್ಬೇಕಾದ್ರೆ ನೀವು ಕೆ ಎಸ್ ಯುನಲ್ಲಿ ಡೈರೆಕ್ಟಾಗಿ ಕಟ್ಟಿ ಎಕ್ಸಾಮ್ ಬರೆದು ಒಂದು ರೆಗ್ಯುಲರ್ ಡಿಗ್ರಿ ಮತ್ತೊಂದು ಇರ್ರೆಗ್ಯುಲರ್ ಡಿಗ್ರಿ ಅಥವಾ ಡಿಸ್ಟೆನ್ಸ್ ಎಜುಕೇಷನ್ ಮೂಲಕ ಮತ್ತೊಂದು ಡಿಗ್ರಿಯನ್ನು ಮುಗಿಸ್ಬೋದು. ಅಥವಾ ಬಿ ಎಸ್ ಸಿ ಓದ್ತಕ್ಕಂಥ ವಿದ್ಯಾರ್ಥಿಗಳು ಬಿ ಎ, ಬಿ ಕಾಮ್ ಓದ್ತಕ್ಕಂಥ ಬಿ ಬಿ ಒಂದು ವೇಳೆ ಬಿ ಎ ಓದ್ತಾ ಬಿ ಎ ಓದ್ತಾ ಇರ್ತೀರ, ನೀವು ಬಿ ಕಾಮ್ ಕೂಡ ಕಟ್ಬೋದು. ಯು ಜಿ ಸಿ ಅಂದರೆ ಯೂನಿವರ್ಸಿಟಿ ಗ್ರ್ಯಾಂಟ್ ಕಮಿಷನ್ ಒಬ್ಬ ವಿದ್ಯಾರ್ಥಿ ಒಂದೇ ಸಮಯಕ್ಕೆ ಎರಡು ಡಿಗ್ರಿಗಳನ್ನು ಮಾಡಲು ಅವಕಾಶ ನೀಡಿದೆ. ಒಂದು ರೆಗ್ಯುಲರ್ ಡಿಗ್ರಿ, ಇನ್ನೊಂದು ಡಿಸ್ಟೆನ್ಸ್ ಎಜುಕೇಷನ್ ಮೂಲಕ ಡಿಗ್ರಿಯನ್ನು ಕಟ್ಟೋಕ್ಕೆ ಅವಕಾಶ ನೀಡಿದೆ. ಅಂಥ ಒಂದು ವಿದ್ಯಾರ್ಥಿಗಳು ಡಿಗ್ರಿ ಕಟ್ಟಬೇಕಾದ್ರೆ ಅದರ ಜೊತೆಗೆ ಪಿ ಯು ಸಿ ನೀವು ಎಕ್ಸಾಮ್ ಅಥವಾ ಪಿ ಯು ಸಿ ಎಜುಕೇಷನ್ ಮುಗಿಸಿ ಡಿಗ್ರಿಯನ್ನು ಅಡ್ಮಿಷನ್ ಮಾಡಿಸದೆ ಡಿಸ್ಕಂಟಿನ್ಯೂ ಮಾಡ್ಕೊಂಡಿರ್ತಾರೆ, ಅಂದರೆ ಡಿಗ್ರಿ ಅಡ್ಮಿಷನ್ ಮಾಡಿಸಿರಲ್ಲ ಅವರು. ಈ ಒಂದು ಡಿಸ್ಟೆನ್ಸ್ ಎಜುಕೇಷನ್ ಮೂಲಕ ಡೈರೆಕ್ಟಾಗಿ ಡಿಗ್ರಿಯನ್ನು ಕಟ್ಟಿ ತಾವು ಉನ್ನತ ಎಜುಕೇಷನನ್ನು ಅಥವಾ ಉನ್ನತ ಶಿಕ್ಷಣವನ್ನು ಮನೆಯಲ್ಲೇ ಕುಳಿತು ಪಡ್ಕೊಳ್ಬೋದು. ಅದಕ್ಕೆ ಈಗ ಅಡ್ಮಿಷನ್ ಪ್ರೋಸೆಸ್ ಪ್ರಾರಂಭವಾಗಿದೆ, ಆ ಕುರಿತು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ನಮ್ಮ ಕರ್ನಾಟಕದಲ್ಲಿ ದೂರ ಶಿಕ್ಷಣವನ್ನು ನೀಡ್ತಕ್ಕಂಥ ಏಕೈಕ ವಿಶ್ವವಿದ್ಯಾಲಯ. ನೋಡಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಅಡ್ಮಿಷನ್ ನೋಟಿಫಿಕೇಷನ್ ಆಗಿರ್ತಕ್ಕಂಥದ್ದು. ಆ ಕುರಿತು ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ ನಿಮಗೆ ಇಲ್ಲಿ. ನೋಡಿ ವಿದ್ಯಾರ್ಥಿಗಳೇ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಜುಲೈ ಆವೃತ್ತಿಯಲ್ಲಿ ಒ ಡಿ ಎಲ್ ಮಾದರಿ ವಿವಿಧ ಶೈಕ್ಷಣಿಕ ಕಾರ್ಯಕ್ರಮಗಳಿಗೆ ಅಂದರೆ ಒಂದು ಡಿಗ್ರಿ ಅಡ್ಮಿಷನ್ಗೆ ಆನ್ಲೈನ್ ಅರ್ಜಿ ಪ್ರಾರಂಭವಾಗಿದೆ. ಇಲ್ಲಿ ಕೋರ್ಸ್ಗಳು ಯಾವ್ಯಾವಪ್ಪ ಅನ್ನೋದನ್ನು ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಬಿ ಎ, ಬಿ ಕಾಮ್ ಇಲ್ಲೆಲ್ಲ ಕೋರ್ಸ್ಗಳು ಕೂಡ ಇದೆ. ಎಲ್ಲ ಕೋರ್ಸ್ಗಳಿಗೆ ನೀವು ಅಡ್ಮಿಷನನ್ನು ಮಾಡಿಸ್ಬೋದು. ಇಲ್ಲಿ ಸೆಮಿಸ್ಟರ್ ಪದ್ಧತಿ ಇರಲ್ಲ, ಅಂದರೆ ಡಿಗ್ರಿಗೆ ನಾನ್ ಸೆಮಿಸ್ಟರ್ ಎಕ್ಸಾಮಿನೇಷನ್ ಇರುತ್ತೆ. ನಾನ್ ಸೆಮಿಸ್ಟರ್ ಅಂದರೆ ವರ್ಷಕ್ಕೆ ಒಂದು ಎಕ್ಸಾಮ್ ಮಾತ್ರ ಇರುತ್ತೆ. ಇಲ್ಲಿ ಡಿಗ್ರಿ ನೀವು ರೆಗ್ಯುಲರ್ ಆದರೆ ವರ್ಷಕ್ಕೆ ಎರಡು ಸೆಮ್ ಬರೀಬೇಕು. ಅಲ್ಲಿ ಹಂಗಲ್ಲ, ವರ್ಷಕ್ಕೆ ಒಂದು ಎಕ್ಸಾಮ್ ಬರೆದ್ರೆ ಒಂದು ವರ್ಷ ಕಂಪ್ಲೀಟ್ ಆಗುತ್ತೆ ಕಂಪ್ಲೀಟ್ ಆಗುತ್ತೆ. ಎಲ್ಲ ಕೋರ್ಸ್ಗಳ ಅಡ್ಮಿಷನ್ ಪ್ರೋಸೆಸ್ಸು ಪ್ರಾರಂಭವಾಗಿರ್ತಕ್ಕಂಥದ್ದು. ನೀವು ಅಡ್ಮಿಷನನ್ನು ಎಲ್ಲಿ ಮಾಡಿಸ್ಬೇಕಪ್ಪ ಅಂದರೆ ಪ್ರಾದೇಶಿಕ ಕೇಂದ್ರಗಳು, ಅಂದರೆ ಈ ಒಂದು ಕಲಿಕಾ ಕೇಂದ್ರಗಳು ಮತ್ತು ಪ್ರಾದೇಶಿಕ ಕೇಂದ್ರಗಳಂತಿವೆ. ಆ ಒಂದು ಕೇಂದ್ರಗಳಲ್ಲಿ ನೀವು ಅಡ್ಮಿಷನನ್ನು ಮಾಡಿಸ್ಕೊಳ್ಬೇಕಾಗತ್ತೆ ಮತ್ತು ಆನ್ಲೈನಲ್ಲೂ ಕೂಡ ಅಡ್ಮಿಷನನ್ನು ಮಾಡಿಸ್ಬೋದು.
ನೋಡಿ ವೀಕ್ಷಕರೇ, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಮೈಸೂರು B A, B Com, B B A, B S W ಕೋರ್ಸ್ಗಳಿಗೆ ಮತ್ತು ಬಿ ಎಸ್ ಸಿ ಕೋರ್ಸ್ಗಳಿಗೆ ಈ ಒಂದು ಅಡ್ಮಿಷನ್ ಪ್ರಾರಂಭ ಆಗಿರ್ತಕ್ಕಂಥದ್ದು. ಇಲ್ಲಿ ಎಲ್ಲ ಮಾಹಿತಿ ಇದೆ, ಇದನ್ನು ನೋಡ್ಕೊಳ್ಳಿ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ಆ ಕುರಿತು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, thank you for watching this video.